ನಟ ವಿಜಯ್ ರಾಘವೇಂದ್ರ ಅವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇತ್ತೀಚೆಗೆ ಸಾಕಷ್ಟು ನೋವುಗಳನ್ನು ನೋಡಿದ್ದಾರೆ ಹಾಗೂ ಮಗನ ಖುಷಿ, ಸಂತೋಷ, ದುಃಖ, ಅಳು ಎಲ್ಲವನ್ನು ಕೂಡ ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಮಗನಿಗೆ ಸದಾ ಬೆನ್ನೆಲುಬಾಗಿ ವಿಜಯ್ ರಾಘವೇಂದ್ರ ಅವರು ನಿಂತಿದ್ದಾರೆ. ಯಾಕಂದ್ರೆ ಪತ್ನಿ ಹೋದ ಮೇಲೆ ಮಗನಿಗೆ ತಾನೇ ತಾಯಿ, ತಂದೆ ಎಲ್ಲವೂ ಆಗಿದ್ದಾರೆ. ಅಷ್ಟು ಚೆನ್ನಾಗಿ ತನ್ನ ಮಗನನ್ನು ನೋಡಿಕೊಳ್ಳುತ್ತಿದ್ದಾರೆ ವಿಜಯ್ ರಾಘವೇಂದ್ರ. ವಿಜಯ್ ರಾಘವೇಂದ್ರ ಅವರು ಇತ್ತೀಚೆಗೆ ಸಿನಿಮಾ ಕಾರ್ಯಕ್ರಮ ಇರಲಿ, ಯಾವುದೇ ಕಾರ್ಯಕ್ರಮವಿರಲಿ ಭಾಗವಹಿಸುತ್ತಿದ್ದಾರೆ. ವಿಜಯ್ ರಾಘವೇಂದ್ರ ಅವರ ಮುಖ ನೋಡಿದ್ರೆ ಒಂದು ಕ್ಷಣ ಗೊತ್ತಾಗುತ್ತೆ, ಅವರ ಮುಖದಲ್ಲಿ ಇನ್ನೂ ಕೂಡ ಪತ್ನಿಯನ್ನು ಕಳೆದುಕೊಂಡ ದುಃಖ, ನೋವು ಇನ್ನೂ ಕಡಿಮೆ ಆಗಿಲ್ಲ. ಆ ದುಃಖದಲ್ಲೇ ಮಾತನಾಡುತ್ತಾರೆ. ಆ ದುಃಖವನ್ನು ಹೊರಗೆ ತೋರಿಸಿಕೊಳ್ಳದೆ ತಾನೇ ಆ ನೋವನ್ನೆಲ್ಲ ನುಂಗುತ್ತಿದ್ದಾರೆ ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ಇಷ್ಟೆಲ್ಲ ನೋವಿದ್ದರೂ ಕೂಡ ವಿಜಯ ರಾಘವೇಂದ್ರ ಅವರಿಗೆ ಕೆಲವು ಸಂಬಂಧಿಕರು, ಆಪ್ತರು, ಸ್ನೇಹಿತರು ಎಷ್ಟು ದಿನ ಅಂತ ಹೀಗೆ ಇರ್ತೀಯ, ನಿನಗೂ ಹಾಗೂ ನಿನ್ನ ಮಗನಿಗೆ ಒಬ್ಬರು ಬೇಕೇ ಬೇಕು, ಕಷ್ಟ ಸುಖ ಹೇಳಿಕೊಳ್ಳೋದಿಕ್ಕಾದರೂ ಒಬ್ಬರು ಬೇಕು, ನೀನು ಇನ್ನೊಂದು ಮದುವೆ ಆಗುವಂತ ಸಲಹೆ ಕೊಡ್ತಿದ್ದಾರಂತೆ. ಅದಕ್ಕೆ ಪ್ರತಿಯಾಗಿ ವಿಜಯ ರಾಘವೇಂದ್ರ ಅವರು ಕೆಲವೊಂದಿಷ್ಟು ಮಾತುಗಳನ್ನು ಹೇಳಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ಅವರ ಮಾತು ಕೇಳಿ ಮಗ ಹೇಳಿದ್ದೇನು ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ವಿಜಯ ರಾಘವೇಂದ್ರ ಅವರು ಪತ್ನಿ ಸ್ಪಂದನವ ಬಿಟ್ಟು ಹೋದ ಮೇಲೆ ಹಲವು ಕಾರ್ಯಕ್ರಮಗಳಾಗಲಿ, ತಂದೆ ತಾಯಿಯ ಜವಾಬ್ದಾರಿಯಾಗಲಿ, ಮಗನ ಜವಾಬ್ದಾರಿಯಾಗಲಿ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ ಅಂತಾನೆ ಹೇಳಬಹುದು. ಎಲ್ಲೂ ಕುಗ್ಗಿಲ್ಲ, ಎಲ್ಲೂ ಬಗ್ಗಿಲ್ಲ, ಯಾರ ಹತ್ರನೂ ಹೋಗಿ ನನಗೆ ಈ ಥರ ಇದೆ ಅಂತ ನೋವಾಗಲಿ ಏನೇ ಆಗಲಿ ಯಾರ ಹತ್ರನೂ ಶೇರ್ ಮಾಡಿಕೊಳ್ಳದೆ ತಾನೇ ಆ ನೋವನ್ನೆಲ್ಲ ನುಂಗುತ್ತಿದ್ದಾರೆ ವಿಜಯ ರಾಘವೇಂದ್ರ ಅವರು. ಇತ್ತೀಚೆಗೆ ಮಾಧ್ಯಮಗಳು ಈ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ವಿಜಯ ರಾಘವೇಂದ್ರ ಅವರು ಇನ್ನೊಂದು ಮದುವೆ ಆಗುತ್ತಾರಂತೆ, ಇದರ ಬಗ್ಗೆ ನಿಮ್ಮ ಉತ್ತರ ಏನು ಸರ್ ಅಂತ ವಿಜಯ ರಾಘವೇಂದ್ರ ಅವರ ಹತ್ತಿರನೇ ಈ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ವಿಜಯ ರಾಘವೇಂದ್ರ ಅವರು ಎಷ್ಟು ನೀಟಾಗಿ ಉತ್ತರ ಕೊಟ್ಟಿದ್ದಾರೆ ಅಂದರೆ, ನನ್ನ ಜೀವ ಇರುವವರೆಗೂ ನನ್ನ ಮೊದಲ ಪತ್ನಿ, ನನ್ನ ಹೆಂಡತಿ, ನನ್ನ ಅರ್ಧಾಂಗಿ, ನನ್ನ ಪತ್ನಿ ಸ್ಪಂದನ ಅವರೇ. ಆ ಜಾಗಕ್ಕೆ ಬೇರೊಬ್ಬರನ್ನ ತರಲು ನನಗೂ ಕೂಡ ಮನಸ್ಸಿಲ್ಲ, ನಾನು ಅದನ್ನು ಕನಸು ಕೂಡ ಕಂಡಿಲ್ಲ, ಇದರ ಬಗ್ಗೆ ಇನ್ನೇನು ಉತ್ತರವಿಲ್ಲ, ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದ್ದಾರೆ.
ಇನ್ನು ಮಗನನ್ನು ಕೇಳಿದಾಗ ಮಗ ಒಂದೇ ಉತ್ತರ ಕೊಟ್ಟಿರೋದು, ನನ್ನ ಅಪ್ಪ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ನನ್ನ ಅಪ್ಪ ಏನೇ ನಿರ್ಧಾರ ತೆಗೆದುಕೊಂಡರೂ ಅದಕ್ಕೊಂದು ಅರ್ಥ ಇರುತ್ತೆ. ಅವರು ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕೆ ಅಂತಲೇ ಗೊತ್ತು ಅಂತ ಎಷ್ಟು ಖುಷಿಯಿಂದ ತನ್ನ ತಂದೆ ಬಗ್ಗೆ ಹೇಳಿದ್ದಾನೆ. ಈ ಮಾತು ಕೇಳಿ ವಿಜಯ್ ರಾಘವೇಂದ್ರ ಅವರ ಅಭಿಮಾನಿಗಳು ತುಂಬ ಖುಷಿ ಪಟ್ಟಿದ್ದಾರೆ. ತಂದೆ ಮಗ ಅವರ ಬಾಂಧವ್ಯ ಹೀಗೆ ಕೊನೆವರೆಗೆ ಇರಲಿ ಅಂತ ಹಾರೈಸಿದ್ದಾರೆ. ವಿಜಯ್ ರಾಘವೇಂದ್ರ ಹಾಗೂ ಮಗ ಶೌರ್ಯನ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.